ನಮಸ್ಕಾರ ಆತ್ಮೀಯರೇ, ಪರಿಮಳ ಪ್ರಕಾಶನ ಜಮಖಂಡಿ ಕಲಬುರಗಿಯ Praveen vahini ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರತಿ ಬಾರಿಯಂತೆ ಇವತ್ತು ಸಹ ಸ್ಟೇಟಸ್ನಲ್ಲಿರುವಂತಹ ಪ್ರವೀಣವಾಣಿಯನ್ನು ವಾಚನ ಮಾಡಿ ವಿಶ್ಲೇಷಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಕಾರಣ ತಾವೆಲ್ಲರೂ ಇದನ್ನು ಆಲಿಸಿ ಬೆಂಬಲಿಸಬೇಕಾಗಿ ಸವಿನಯ ಮನವಿ. ಆತ್ಮೀಯರೇ, ಇವತ್ತಿನ ಒಂದು ಪ್ರವೀಣವಾಣಿಯ ಶೀರ್ಷಿಕೆ ಹೇಳಿ ಅಂಥೇಳಿ. ಹೇಳಿ, ಯಾಕೆ ಹೆದರುವುದು ಹೇಳಿ, ಪಯಣದೊಳು ಅರುಚಿಯ ಘಳಿಗೆಗಳು ಬಂದು ಕಾಡುವವು ಎಂದು. ಯಾಕೆ ಹೆದರುವುದು ಹೇಳಿ, ಪಯಣದೊಳು ಅರುಚಿಯ ಘಳಿಗೆಗಳು ಬಂದು ಕಾಡುವುದೆಂದು. ಹೆದರಿಕೆಯ ಮುಂದೆ ಗೆಲುವು ಕಾಯುತಿಹದೆಂದು ಮರೆತು ಹೋದೆ ಏನು? ಹೆದರಿಕೆಯ ಮುಂದೆ ಗೆಲುವು ಕಾಯುತಿಹದೆಂದು ಮರೆತು ಹೋದೆ ಏನು? ಮರದೊಳಗೆ ಮುಳ್ಳೊಂದು ಹೂವು ಅರಳಬಹುದೆಂದು ಮರೆತು ಹೋದೆ ಏನು? ಮರದೊಳಗೆ ಮುಳ್ಳೊಂದು ಹೂವು ಅರಳದಿಹದೇನು? ಮರದೊಳಗೆ ಹೂವಿದೆ ಎಂದು ಹೂವು ಅರಳದೆ ಇಹುದೇನು? ಹುಟ್ಟಿಗೆ ಸಾವಿದೆ ಎಂದು ಹುಟ್ಟದೆ ಇರುವುದೇನು? ಹುಟ್ಟಿಗೆ ಸಾವಿದೆ ಎಂದು ಹುಟ್ಟದೆ ಇರುವುದೇನು? ದಿನಪನೊಳು ಶಾಖವಿದೆ ಎಂದು ಹುಟ್ಟದೆ ಇರೋದೇನು? ದಿನಪನೊಳು ಶಾಖವಿದೆ ಎಂದು ಹುಟ್ಟದೆ ಇಹುದೇನು? ದಿನಪನೊಳು ಶಾಖವಿದೆ ಎಂದು ಹುಟ್ಟದೆ ಇಹುದೇನು? ನದಿ ಹರಿಯುವ ದಾರಿಯಲ್ಲಿ ಹಲವು ತಿರುವುಗಳಿವೆ ಎಂದು ಮುಂದೆ ಸಾಗದಿಹುದೇನು? ನದಿ ಹರಿಯುವ ದಾರಿಯಲ್ಲಿ ಹಲವು ತಿರುವುಗಳಿವೆ ಎಂದು ಮುಂದೆ ಸಾಗದಿಹುದೇನು? ತಂದೆ ಪ್ರಭಂಜನ ವಿಠ್ಠಲನು ಅನುಗಾಲ ಜೊತೆಗಿರಲು, ತಂದೆ ಪ್ರಭಂಜನ ವಿಠ್ಠಲನು ಅನುಗಾಲ ಜೊತೆಗಿರಲು ಹೆದರಿಕೆಗೆ ಬದುಕಿನೊಳು ಸ್ಥಾನವಿಹುದೇನು? ತಂದೆ ಪ್ರಭಂಜನ ವಿಠ್ಠಲನು ಅನುಗಾಲ ಜೊತೆಗಿರಲು ಹೆದರಿಕೆಗೆ ಬದುಕಿನಲು ಸ್ಥಾನವಿಹುದೇನು? ಆತ್ಮೀಯರೇ, ಹೌದು, ಎಷ್ಟೊಂದು ಸತ್ಯವಾದಂತಹ ಮಾತು. ಹೇಳಿ ಅನ್ನುವಂತಹ ಈ ಶೀರ್ಷಿಕೆಯಲ್ಲಿ ಬರೆದಂತಹ ಪ್ರವೀಣವಾಣಿ ಇದರಲ್ಲಿ ಪ್ರಶ್ನಾರ್ಥಕ ರೂಪದಲ್ಲಿಯೇ ನಮಗೆ ಉತ್ತರಗಳನ್ನು ಪಡೆಯಲು ಸಾಧ್ಯವಾಗುತ್ತೆ. ಯಾಕೆ ಹೆದರುವುದು, ಹೆದರಿಕೆಗೆ ಕಾರಣವಾದರೂ ಏನು ಅನ್ನುವಂತಹ ಒಂದು ಪ್ರಶ್ನೆಯ ರೂಪದಲ್ಲಿಯೇ ನಾವು ಇಲ್ಲಿ ಕೇಳ್ತಾ ಇರೋದು. ಯಾಕೆ ಹೆದರುವುದು ಹೇಳಿ, ಪಯಣದೊಳು ಅರುಚಿಯ ಘಳಿಗೆಗಳು ಬಂದು ಕಾಡುವುದೆಂದು. ಇಲ್ಲಿ ಪಯಣ ಅಂತಂದರೆ ಜೀವನ ಅನ್ನುವಂತಹ ಅರ್ಥ ಸಿಗ್ತಾ ಇರೋದು.
ಹೆದರುವುದು ಯಾಕೆ? ಜೀವನದೊಳಗೇನಪ್ಪ ಅಂದ್ರೆ ಅರುಚಿಯ ಅಂದರೆ ಸಿಹಿ ಇಲ್ಲದಂತಹ ಕಹಿಯಾದಂತಹ ಗಳಿಗೆಗಳು ಬಂದು ಕಾಡುವುದೆಂದು. ಹೌದು, ಒಂದು ಪಯಣ ಸಾಗ್ತಾ ಇದೆ ಅಂತಂದರೆ ಅಲ್ಲಿ ಸಿಹಿಯಾದಂತಹ, ರುಚಿಯಾದಂತಹ, ಸುಖವಾದಂತಹ ಅನೇಕ ಏನಂದರೆ ಕಾರಣಗಳು ಮತ್ತು ಘಟ್ಟಗಳು ಬರುವುದು ಎಷ್ಟು ಸತ್ಯವೋ ಅದೇ ರೀತಿ ಅರುಚಿಯವಾದಂತಹ, ಕಹಿಯಾದಂತಹ, ಬೇಡವಾದಂತಹ ಗಳಿಗೆಗಳು, ಘಟನೆಗಳು ಕೂಡ ಅಲ್ಲಿ ಘಟಿಸುವುದು ಅಷ್ಟೇ ಸತ್ಯ. ಹೆದರಿಕೆಯ ಮುಂದೆ ಗೆಲುವು ಕಾಯುವುದೆಂದು ಮರೆತು ಹೋದೆಯೇನು? ಎಷ್ಟೊಂದು ಸತ್ಯವಾದದ್ದು. ನಮಗೇನಪ್ಪ ಅಂತಂದರೆ ಅರುಚಿಯವಾದಂತಹ ಗಳಿಗೆಗಳೇ ಇವೆ ಅಂಥೇಳಿ ನಾವು ಕೈ ಕಟ್ಟಿಕೊಂಡು ಎಲ್ಲೂ ಸಾಗದೇ ಇದ್ದರೆ ನಮಗೆ ಭವಿಷ್ಯದಲ್ಲಿ ಹೆದರಿಕೆಯ ಮುಂದೆ ಇರುವಂತಹ ಗೆಲುವು ಕಾಯುತ್ತಿದೆ ಅನ್ನುವುದನ್ನು ಮರೆತು ಹೋದೇನು. ಯಾಕಂತಂದರೆ ನಾವು ಹೆದರಿಕೆ ಪಟ್ಟರೆ ಸಾಕ, ಏನನ್ನ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ಹೆದರಿಕೆ ಮುಂದೆಯೇ ನಮ್ಗೆ ಗೆಲುವನ್ನು ಕಾಯ್ತಾ ಇರೋದು. ಅನೇಕ ರೀತಿಯ ಅರುಚಿಯವಾದಂತಹ ಘಟನೆಗಳನ್ನು ಎದುರಿಸಿದಾಗಲೇ ನಮಗೇನಪ್ಪ ಅಂದ್ರೆ ಸಿಹಿಯಾದಂತಹ, ಯಶವನ್ನು ಕೊಡುವಂತಹ, ಸತ್ಯವಾದಂತಹ ಮತ್ತು ನಮಗೆ ನೆಮ್ಮದಿಯನ್ನು ಕೊಡುವಂತಹ ಏನಂದರೆ ನಮಗೆ ಗೆಲುವು ಕಾಯ್ತಾ ಇರ್ತಾನೆ ಇರ್ತದೆ. ಅದಕ್ಕೇನಪ್ಪ ಅಂತಂದರೆ ನಾವು ಇಲ್ಲಿ ಹೆದರಿಕೆ ಅವಶ್ಯಕತೆ ಇಲ್ಲ. ಹೆದರಿಕೆಯನ್ನು ಎದುರಿಸಿ ಮುಂದೆ ಸಾಗಿದರೆ ನಮಗೆ ಗೆಲುವು ಖಂಡಿತವಾಗಿಯೂ ದೊರಕ್ತಾ ಇರ್ತದೆ, ದೊರಕುತ್ತದೆ. ಅದಕ್ಕೇನಪ್ಪ ಅಂದರೆ ಹೆದರಿಕೆಯ ಮುಂದೆ ಗೆಲುವು ಕಾಯುತ್ತಿಹದೆಂದು ಮರೆತು ಹೋದೆ ಏನು? ಮರೆಯುವ ಅವಶ್ಯಕತೆ ಇಲ್ಲ. ಹೆದರಿಕೆಯನ್ನು ನಾವು ಎದುರಿಸಿದಾಗ ಸಾಕ, ಗೆಲುವು ತಾನಾಗೇ ಸಿಗ್ತದ ಅನ್ನುವಂತಹ ತಾತ್ಪರ್ಯ ಇಲ್ಲಿ ಸಿಗ್ತದ. ಮರದೊಳಗೆ ಮುಳ್ಳೊಂದು, ಮರದೊಳಗೆ ಮುಳ್ಳೊಂದು ಹೂವು, ಮರದೊಳಗೆ ಮುಳ್ಳೆಂದು ಅಂದರೆ ಮರದೊಳಗೆ ಮುಳ್ಳು ಇದೆ ಎಂದು ಹೂವು ಅರಳದೆ ಇರಲಿಕ್ಕೆ ಸಾಧ್ಯ ಏನು? ಮರ ಅಂದರೆ ಅಲ್ಲಿ ಮುಳ್ಳು ಇರ್ತದ, ಹೂವು ಇರ್ತದ. ಮುಳ್ಳುಗಳೇ ಇವೆ ಎಂದು ಮರದೊಳಗೆ ಹೂವು ಅರಳದೆ ಉಳಿತದೇನು? ಅರಳದೆ ಇರುವುದೇನು? ಖಂಡಿತ ಇಲ್ಲ. ಎಷ್ಟೇ ಮುಳ್ಳುಗಳಿದ್ದರೂ ಸಹ ಆ ಮುಳ್ಳಿನ ಮಧ್ಯದಲ್ಲಿಯೇ ಹೂವು ಅರಳುತ್ತಾ ಇರ್ತದ, ನರಳುವುದನ್ನು ತಪ್ಪಿಸ್ತದ, ತಾನೂ ನರಳುವುದಿಲ್ಲ, ಅರಳುವುದನ್ನು ಮರೆಯುವುದಿಲ್ಲ. ಅದಕ್ಕೇನೆಂದರೆ ಇಲ್ಲಿ ಮುಳ್ಳುಗಳು ಅನ್ನೋದನ್ನು ಸಾಮಾನ್ಯವಾಗಿ ಇದ್ದೇ ಇರ್ತಾವ. ಹಾಗಂತ ಅರಳದೆ ಹೂವು ಎಂದಿಗೂ ಇರುವುದಿಲ್ಲ. ತನ್ನ ಕಾಯಕದಂತೆ ಬೆಳೆಗೆ ಅರಳ್ತಾ ಇರ್ತದೆ, ಘಮವನ್ನು ಸೂಸ್ತಾ ಇರ್ತದೆ, ಮತ್ತು ಅಂದವನ್ನು ಹೆಚ್ಚಿಸ್ತಾ ಇರ್ತದೆ. ಆಕರ್ಷಣೆಯ ಮೂಲಕ ತನ್ನೆಡೆಗೆ ಸಾಗುವುದನ್ನು, ತನ್ನೆಡೆಗೆ ಏನಂದರೆ ಆಕರ್ಷಿಸುವುದನ್ನು ಅದು ಎಂದಿಗೂ ಮರೆಯುವುದಿಲ್ಲ. ಅದಕ್ಕೇನಪ್ಪ ಅಂತಂದರೆ ಇಲ್ಲಿ ನಾವು ಮುಳ್ಳುಗಳಿವೆ ಎನ್ನುವುದನ್ನು ಮರೆತು ಬಿಟ್ಟು ಮುಳ್ಳು ಇದೆ, ಹೂವು ಇದೆ ಅನ್ನೋದನ್ನು ನಾವಿಲ್ಲಿ ಏನಂದರೆ ಇಲ್ಲಿ ಅರ್ಥ ಮಾಡಿಕೊಳ್ಬೇಕು.
ಮುಳ್ಳಿದ್ದರೇನು, ಅದರ ಹಿಂದೆ ನಮಗೆ ಘಮ ಕೊಡುವಂತಹ, ಅಂದ ಕೊಡುವಂತಹ ಹೂಗಳು ಕೂಡ ಇವೆ ಅನ್ನೋದನ್ನು ಮರೆಯಬಾರದು. ಹುಟ್ಟಿಗೆ ಸಾವಿದೆ ಎಂದು ಹುಟ್ಟದೆ ಇರುವುದೇನು? ಎಷ್ಟು ಸತ್ಯವಾದಂತಹ ಮಾತು. ಎಲ್ಲಿ ಜಗತ್ತೊಳಗೆ ಹುಟ್ಟಿರುವಂತಹ ಸಕಲ ಚರಾಚರಗಳಿಗೂ ಸಹ ಸಾವು ಖಂಡಿತ ನಿಶ್ಚಿತ. ಹಾಗಂತೆ ಹುಟ್ಟದೇ ಇರುವಂತಹ ಜೀವಿಗಳು ಎಲ್ಲಾದರೂ ಕಾಣಲಿಕ್ಕೆ ಸಾಧ್ಯ ಏನು? ಈ ಪ್ರಪಂಚದ ಪ್ರಕ್ರಿಯೆಯಲ್ಲಿ ಹುಟ್ಟು ಉಂಟು, ಸಾವು ಉಂಟು, ಹುಟ್ಟು ಸಾವುಗಳ ನಡುವೆ ಬದುಕುಂಟು ಅನ್ನೋದನ್ನು ನಾವು ಮರಿಬಾರ್ದ. ಅದಕ್ಕೆ ಸಾವುಗಳು ಉಂಟು ಅಂಥೇಳಿ ಹುಟ್ಟದೆ ಇರದೆ ಸಾಧ್ಯನೇ ಇಲ್ಲ. ಆ ಪ್ರಕ್ರಿಯೆ ಒಳಗೆ ಹುಟ್ಟು ಇರ್ತಾನೆ ಇರ್ತದೆ, ಸಾವು ಬರ್ತಾನೆ ಇರ್ತದೆ. ಸಾವಿನ ನಂತರ ಮತ್ತೆ ಹುಟ್ಟು ನಮಗೆ ಏನಪ್ಪ ಅಂದ್ರೆ ಕಾಣಲಿಕ್ಕೆ ಸಾಧ್ಯ. ಹಾಗಾಗಿ ಏನಪ್ಪ ಅಂದ್ರೆ ಹುಟ್ಟಿನ ಗುಟ್ಟು ಸಾವಿನೊಳಗೆ ಅಡಗಿದೆ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದ. ಅದಕ್ಕೆ ದಿನಪನೊಳು ಶಾಖವಿದೆ ಎಂದು ಹುಟ್ಟದೆ ಇರುವುದೇನು? ದಿನಪ ಅಂದರೆ ಸೂರ್ಯ. ಆ ಸೂರ್ಯನಲ್ಲಿ ಶಾಖ ಇದೆ ಅಂಥೇಳಿ ಆತ ಹುಟ್ಟದೇ ಇರಲಿಕ್ಕೆ ಸಾಧ್ಯ ಏನು? ಅಥವಾ ಈ ದಿನಪ ಸೂರ್ಯನಲ್ಲಿ ಶಾಖವಿದೆ ಅಂಥೇಳಿ ನಾವು ಏನಪ್ಪ ಅಂದ್ರೆ ಮನೆಯ ಬಾಗಿಲನ್ನು ಮುಚ್ಚಿಕೊಂಡಿರ್ಲಿಕ್ಕೆ ಸಾಧ್ಯ ಏನು? ದಿನಪ ಅಂದರೆ ಅವನಲ್ಲಿ ಶಾಖವೂ ಇದೆ ಮತ್ತು ಅವನಲ್ಲಿ ಬೆಳಕು ಇದೆ. ಶಾಖವಿದೆ ಅಂಥೇಳಿ ನಾವು ಬಾಗಿಲು ಹಾಕ್ಕೊಂಡ್ರೆ ಅವನು ಕೊಡುವಂತಹ ಬೆಳಕಿನಿಂದ ನಾವು ವಂಚಿತ ಆಗೋದಿಲ್ಲೇನು? ಖಂಡಿತ. ಅದಕ್ಕೆ ಶಾಖ ಇದ್ದರೂ ಪರವಾಗಿಲ್ಲ, ಶಾಖದ ಜೊತೆ ಜೊತೆಗೆ ಬೆಳಕು ಇದೆ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದ. ಆ ದಿನಪ ಕೊಡುವಂತಹ ಶಾಖ ಏನಪ್ಪ ಅಂದರೆ ಎಷ್ಟು ಮುಖ್ಯವೋ ಅದರ ಸಹಿತ ಬೆಳಕು ಕೂಡ ನಮ್ಗೆ ಬೇಕೇ ಬೇಕಾಗ್ತದೆ. ಬೆಳಕು ಎಷ್ಟು ಮುಖ್ಯವೋ ಅದರ ಜೊತೆಗೆ ಶಾಖವೂ ಕೂಡ ಅಗತ್ಯ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದ. ದಿನಪನೊಳು ಶಾಖವಿದೆ ಎಂದು ನಾವು ಅವನ ದೂಡುವುದೇನು, ದೂರುವುದೇನು? ಶಾಖ ಅದ ಅಂಥೇಳಿ ಆ ಸೂರ್ಯನನ್ನು ನಾವು ದೂರಿದರೆ ಹ್ಯಾಂಗ? ನಾವು ಅವನು ಮತ್ತು ನಮಗೆ ಶಾಖದ ಜೊತೆಗೆ ಬೆಳಕನ್ನು ಕೊಡ್ತಾನೆ ಅನ್ನೋದನ್ನು ಯಾಕೆ ಮರಿಬೇಕು ಅನ್ನೋದನ್ನು ಇಲ್ಲಿ ತಿಳಿಸಿಕೊಡ್ತದ. ನದಿಯು ಹರಿಯುವ ದಾರಿಯಲ್ಲಿ ಹಲವು ತಿರುವುಗಳಿವೆ ಅಂಥೇಳಿ. ಹೌದು, ಒಂದು ನದಿ ಏನಪ್ಪ ಅಂತಂದರೆ ಹುಟ್ಟಿದ ಸ್ಥಳದಿಂದ ಸಮುದ್ರ ಸೇರುವ ತನಕ ಅದಕ್ಕೆ ಹಲವಾರು ತಿರುವುಗಳು ಕೂಡ ಉಂಟು. ಏನಂದರೆ ತಗ್ಗುಗಳು ಉಂಟು, ದಿನ್ನೆಗಳು ಉಂಟು, ಮತ್ತು ಏನಪ್ಪ ಅಂದರೆ ಇಲ್ಲಿ ನಾವು ನೋಡಿದಾಗ ಏನಪ್ಪ ಅಂತಂದ್ರೆ ಜಲಪಾತಗಳು ಉಂಟು, ಪಾತಾಳದಂತಹ ಪ್ರಪಾತಗಳು ಉಂಟು. ಜಲಪಾತ ಪ್ರಪಾತಗಳು ಎರಡರ ನಡುವೆ ಈ ನದಿಯ ಪಯಣ ನಿರಂತರವಾಗಿ ಸಾಗ್ತಾನೆ ಇರ್ತದೆ. ತನ್ನ ಗುರಿ ಏನಪ್ಪ ಅಂದರೆ ಸಮುದ್ರ ಮುಟ್ಟುವುದು. ಆ ಸಮುದ್ರ ಮುಟ್ಟುವವರೆಗೂ ಎಷ್ಟೇ ಪ್ರಪಾತಗಳು ಬರಲಿ, ಎಷ್ಟೇ ಜಲಪಾತಗಳು ಬರಲಿ, ಸರಿಸಮನಾದಂತಹ ದಾರಿ ಇರಲಿ, ಯಾವುದೂ ಲೆಕ್ಕಿಸದೆ ಅದು ನಿರಂತರವಾಗಿ ಹರಿತಾನೆ ಇರ್ತದೆ. ಹರಿ ಎನ್ನುವ ಸಮುದ್ರವನ್ನು ಮುಟ್ಟುವುದನ್ನು ಅದು ಎಂದಿಗೂ ತಪ್ಪಿಸಿಕೊಳ್ಳುವುದಿಲ್ಲ. ಇದು ಜೀವನಕ್ಕೂ ಕೂಡ ಬಹಳಷ್ಟು ಅರ್ಥಪೂರ್ಣವಾದಂತಹ ಏನಂದರೆ ಪಾಠವನ್ನು ನಮಗೆ ಕಲಿಸ್ತದೆ. ಜೀವನದ ಅನ್ನುವುದಾಗ ಜೀವನ ಅನ್ನುವಂತಹ ನದಿಯೊಳಗೆ ಸುಖ ಅನ್ನುವಂಥದ್ದು ಕೂಡ ಇಲ್ಲಿ ಜಲಪಾತಗಳು ಬರ್ತಾವ, ದುಃಖ ಅನ್ನುವಂಥ ಪ್ರಪಾತಗಳು ಬರ್ತಾವ. ಜಲಪಾತ ಪ್ರಪಾತಗಳನ್ನು ಎದುರಿಸುತ್ತಾ ನಾವು ಹೋದರೆ ಸರಿಸಮಾನವಾದಂತಹ ದಾರಿ ಇರುವ ಈ ನದಿ ಹರಿಯುವುದು ಕೂಡ ನಮ್ಗೆ ಸಿಗ್ತದ ಅನ್ನೋದನ್ನು ಇಲ್ಲಿ ನಾವು ಮರಿಬಾರ್ದ. ಅದಕ್ಕೇನಪ್ಪ ಅಂದ್ರೆ ನದಿ ಹರಿಯುವ ದಾರಿಯಲ್ಲಿ ಹಲವು ತಿರುವುಗಳೇ ಇವೆ ಎಂದು ಮುಂದೆ ಸಾಗದೆ ಇರುವುದೇನು? ತಿರುವುಗಳೇನಪ್ಪ ಅಂದ್ರೆ ಸಾಕಷ್ಟವಂತೆ. ಆ ನದಿ ತನ್ನ ಹರಿಯುವುದನ್ನು ಬಿಡ್ತದೇನು? ಮುಂದೆ ಸಾಗುವುದನ್ನು ಅದು ಎಂದಾದರೂ ಬಿಟ್ಟಿದ್ದು ನಾವು ಕಂಡಿಹೇ ಏನು? ಸಾಧ್ಯನೇ ಇಲ್ಲ. ಅದು ನಿರಂತರವಾಗಿ ಸಾಗ್ತಾನೆ ಇರ್ತದೆ. ಕೆಲವೊಮ್ಮೆ ಏನಪ್ಪ ಅಂದ್ರೆ ಕವಲು ಒಡೆದುಕೊಂಡು ಮುಂದೆ ಸಾಗಿ ಆ ಕವಲುಗಳು ಮತ್ತೆ ಒಂದಾಗಿ ನಿರಂತರ ಹರಿಯುವುದನ್ನು ನಾವು ನೋಡ್ತಾನೆ ಇರ್ತೀವಿ. ಅದೇ ರೀತಿ ಏನಪ್ಪ ಅಂದ್ರೆ ತಂದೆ ಪ್ರಭಂಜನ ವಿಠಲನು, ತಂದೆ ಪ್ರಭಂಜನ ವಿಠಲನು, ಆ ದೇವ ಅನುಗಾಲ ನಮ್ಮ ಜೊತೆಗೆ ಇರಲು, ಆ ನಿರಂತರವಾಗಿ ದೇವರು ನಮ್ಮ ಜೊತೆಗೆ ಇರುವಲು ಹೆದರಿಕೆ ಏಕೆ? ಅವನು ನಮಗೇನಪ್ಪ ಅಂದ್ರೆ ಕಷ್ಟಗಳು ಕೊಟ್ಟವನು ಸುಖ ಕೊಡದೆ ಇಹನೇನು? ಕಷ್ಟಗಳು ಕೊಡ್ತಾನ, ಸುಖಗಳನ್ನು ಇಹಿತಾನ. ಹಾಗಾಗಿ ಕಷ್ಟಕ್ಕೆ ನಾವು ಕುಗ್ಗುವುದು, ಸುಖದಲ್ಲಿ ಹಿಗ್ಗುವುದು ಯಾಕೆ? ತಂದೆ ಪ್ರಭಂಜನ ವಿಠಲನು ನಮ್ಮ ಕಷ್ಟದಲ್ಲಿಯೂ ಕೂಡ ಅನುಗಾಲ ಜೊತೆಗಿದ್ದು ಕಷ್ಟವನ್ನು ತಾನು ಸಹಿಸಿ ಅದರ ಚೂರು ಪರಿಣಾಮಗಳನ್ನು ಮಾತ್ರ ನಮ್ಗೆ ಕೊಟ್ಟಿರ್ತಾನ. ಹಾಗಾಗೇನಪ್ಪ ಅಂದ್ರೆ ಅವನು ನಮ್ಮ ಜೊತೆಗೆ ಇರಲು ಏನಪ್ಪ ಅಂದ್ರೆ ಹೆದರಿಕೆಗೆ ಬದುಕಿನೊಳೆ ಸ್ಥಾನ ಇಹುದೇನು? ಅದಕ್ಕೆ ತಂದೆ ಪ್ರಭಂಜನ ವಿಠಲನು ಅನುಗಾಲ ಜೊತೆಗಿರಲು ಹೆದರಿಕೆಗೆ ಬದುಕಿನಲ್ಲಿ ಸ್ಥಾನ ಇಹುದೇನು? ಖಂಡಿತ ಇಲ್ಲ. ಹೆದರಿಕೆಗೆ ಸ್ಥಾನವನ್ನು ಕೊಡದೆ ನಾವು ಕುಗ್ಗದೆ ಏನಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಹಿಗ್ಗದೆ ಎಲ್ಲವೂ ಸಮನಾಗಿ ಎದುರಿಸುತ್ತಾ ಹೋದಾಗ ಪ್ರಭಂಜನ ವಿಠಲ ನಿರಂತರ ಅನುಗಾಲ ನಮ್ಮ ಕೈ ಹಿಡಿತಾನ ಮತ್ತು ಗುರಿ ತಲುಪುವವರೆಗೂ ನಮ್ಮ ಜೊತೆಗಿದ್ದು ನಮ್ಮನ್ನು ಸಲಹುತ್ತಾನ ಅನ್ನುವುದನ್ನು ಇಲ್ಲಿ ಹೇಳುವ ತಾತ್ಪರ್ಯ. ಯಾಕೆ ಹೆದರುವುದು ಹೇಳಿ ಪಯಣದೊಳು ಅರುಚಿಯ ಘಳಿಗೆಗಳು ಬದುಕು ಕಾಡುವುದೆಂದು. ಖಂಡಿತ ಅರುಚಿಯ ಏನಂದರೆ ಘಳಿಗೆಗಳು ಕೂಡ ಬರ್ತಾವ, ರುಚಿಯಾದ ಘಳಿಗೆಗಳು ಕೂಡ ಬರ್ತಾವ. ರುಚಿಯ ಅರುಚಿಯ ಘಳಿಗೆಗಳನ್ನು ಸಮಾನಾಗಿ ಸ್ವೀಕರಿಸುತ್ತಾ ನಾವು ಬದುಕನ್ನು ನಡೆಸಿದರೆ ಖಂಡಿತ ಯಶಸ್ಸು ನಮ್ಮದಾಗ್ತದ, ಸಂತೋಷ ನಮ್ಮದಾಗ್ತದ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದ. ಆತ್ಮೀಯರೇ, ಈ ಒಂದು ಪ್ರವೀಣವಾಣಿಯನ್ನು ವಾಚನ ಮಾಡಿ ವಿಶ್ಲೇಷಿಸು ಮಾಡೋಂತಹ ಪ್ರಯತ್ನವನ್ನು ನಾನಿಲ್ಲಿ ಮಾಡಿದ್ದು, ಅದನ್ನು ಸ್ವೀಕರಿಸ್ತೀರಿ, ಪರಿಗಣಿಸ್ತೀರಿ, ಪ್ರೋತ್ಸಾಹವನ್ನು ನೀಡ್ತೀರಿ. ಪ್ರವೀಣವಾಣಿ ಯೂಟ್ಯೂಬ್ನೆಲ್ಲ, ಪ್ರವೀಣವಾಣಿ ಅನ್ನುವಂಥ ಯೂಟ್ಯೂಬ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನನ್ನನ್ನು ಮತ್ತೆ ಬೆಂಬಲಿಸ್ತೀರಿ ಅನ್ನುವಂತಹ ಮಾತಿನೊಂದಿಗೆ ನಾನು ವಿದಾಯವನ್ನು ಹೇಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಮತ್ತೆ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.